ತರಗತಿಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಮಾಡೆಲ್ ಕ್ವಶನ್ ಪೇಪರಲ್ಲಿ ಬಂದಿರುವಂತಹ ಸಮಾಂತರ ಶ್ರೇಣಿಯ ಮೇಲಿನ ಎರಡು ಅಂಕದ ಮತ್ತು ನಾಲ್ಕು ಅಂಕದ ಪ್ರಶ್ನೆಗಳಿಗೆ ಉತ್ತರಿಸುವ ಪ್ರಯತ್ನವನ್ನು ಮಾಡೋಣ. ಇಲ್ಲಿ ಎರಡು ಅಂಕದ ಒಂದು ಪ್ರಶ್ನೆ ಇದೆ. ಯಾವಪ್ಪ ಅಂತಂದ್ರೆ ಅದು ಐದು ಒಂಬತ್ತು ಹದಿಮೂರು ಈ ಸಮಾಂತರ ಶ್ರೇಣಿಯ ಇಪ್ಪತ್ತೊಂದನೆಯ ಪದವನ್ನ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಇಲ್ಲಿ ಮೊದಲನೇದಾಗಿ ನಾವು ಏನನ್ನ ಬರ್ಕೊಳ್ಬೇಕಪ್ಪ ಅಂತಂದ್ರೆ ಸಮಾಂತರ ಶ್ರೇಣಿಯನ್ನು ಬರ್ಕೊಳ್ಬೇಕು. ಐದು ಒಂಬತ್ತು ಹದಿಮೂರು ಇದು ಒಂದು ಸಮಾಂತರ ಶ್ರೇಣಿ. ಏನನ್ನ ಕಂಡುಹಿಡಿಯಪ್ಪ ಅಂತಂದಿದ್ದಾರೆ ಅಂದ್ರೆ ಎ ಟ್ವೆಂಟಿ ಒನ್ ಅನ್ನು ಕಂಡು ಕಂಡುಹಿಡಿ ಅಂತ ಹೇಳಿದ್ದಾರೆ. ಅಂದ್ರೆ ಇಪ್ಪತ್ತೊಂದನೆಯ ಪದ. ಎನ್ನನೆಯ ಪದವನ್ನು ಕಂಡುಹಿಡಿಯುವ ಸಮಾಂತರ ಶ್ರೇಣಿಯ ಸೂತ್ರ ಯಾವುದು? N is equal to A plus N minus one into D. ಹಾಗಾದರೆ ಇಲ್ಲಿ ಕೊಟ್ಟಿರುವಂಥ ಸಮಾಂತರ ಶ್ರೇಣಿಯ ಮೂಲಕ ಬೆಲೆಗಳನ್ನು ಬರ್ಕೊಳ್ಳಿ. A is equal to five, N ಅಂತಂದ್ರೆ ಟ್ವೆಂಟಿ ಒನ್ನು, ಅಂದರೆ ಇಪ್ಪತ್ತೊಂದನೆಯ ಪದವನ್ನು ಕಂಡುಹಿಡಿಯೋದಕ್ಕೋಸ್ಕರ N is equal to twenty one. D ಅಂತಂದ್ರೆ ಯಾವುದೇ ಎರಡು ಅನುಕ್ರಮಣ ಸಂಖ್ಯೆಗಳ ನಡುವಿನ ವ್ಯತ್ಯಾಸ, A two minus A one, nine minus five is equal to four ಅಥವಾ thirteen minus nine is equal to four. ಈ ಎಲ್ಲ ಬೆಲೆಗಳನ್ನು ಈ ಸೂತ್ರದಲ್ಲಿ ಹಾಕಿದಾಗ N is equal to A is five plus N is twenty one minus one, D is four. Therefore A N is equal to ಅಥವಾ ಎ ಟ್ವೆಂಟಿ ಒನ್ ಇದು A twenty one is equal to five plus twenty one minus one is twenty into four. Therefore A twenty one is equal to five plus eighty. Therefore A twenty one is equal to ಇಪ್ಪತ್ತೊಂದನೆಯ ಪದ ಯಾವುದಾಗುತ್ತಪ್ಪ ಅಂತಂದರೆ ಏಯ್ಟಿ ಫೈವ್ ಆಗುತ್ತೆ.